ನನಗೆ ಈ ಸಿನಿಮಾ ಸಂಪರ್ಕ ಬಂದಾಗ ನಾನು ಯಾವುದಾದ್ರೂ ಒಂದು ಸಿನಿಮಾ ಮಾಡಬೇಕು ಅಂದರೆ ಅದು ಒಂದು ಸಂದೇಶ ಹೊತ್ತ ಸಿನಿಮಾ ಆಗಿರಬೇಕು ಅಂತ ಆಸೆ ಪಟ್ಟಿದ್ದೆ. ಅದರಂತೆ ಈ ಸಿನಿಮಾದಲ್ಲಿ ನಾನು ಒಂದು ಸಮಾಜ ಸುಧಾರಣೆಯ ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಂಡು ಏನು ಒಂದು ನಮ್ಮ ಸಂಸ್ಕೃತಿ ನಮ್ಮ ಸಮಾಜಕ್ಕೆ ತೊಡಕಾಗಿದೆಯೋ ಇವತ್ತಿನ ಹೆಣ್ಣು ಮಕ್ಕಳ ದಯನೀಯ ಸ್ಥಿತಿ ಮತ್ತು ಧೂಮಪಾನ ಮದ್ಯಪಾನಕ್ಕೆ ಒಳಗೊ ಅವರು ಒಳಗಾಗಿರೋದು, ಇದರೆಲ್ಲರ ವಿರುದ್ಧ ಒಂದು ಸಮಾಜಕ್ಕೆ ಒಂದು ಸಂದೇಶನ ನೀಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಈ ಸಿನಿಮಾನ ಮಾಡಿದ್ವಿ. ಮತ್ತು ನಮಗೆ ಅಶೋಕ್ ಸರ್ ನಾವು ಕೇಳ್ಕೊಂಡಾಗ ತುಂಬ ಹೃದಯದಿಂದ ಹೊಸಬ್ರು ಸಿನಿಮಾ ಮಾಡಿದ್ದೀರಾ, ಭಾಳ ಖುಷಿ ಆಗ್ತಿ ಅಂತೇಳಿ ತುಂಬ ಸರಳತೆಯಿಂದ ನಡ್ಕೊಂಡು ನಮ್ಮ ಮನವಿಗೆ ಹೋಗೊಟ್ಟು ಬಂದರು. ನಿಜಕ್ಕೂ ಅವರನ್ನು ಎತ್ತರಕ್ಕೆ ಏರಿಸಿರೋದು ಅವರ ಸರಳತೆನೇ. ಕಲೆನಲ್ಲಿ ಎಷ್ಟೋ ಇರ್ಬೋದು, ನಾವು ಅಹಂಕಾರ ಇಲ್ದಾನೆ ಸರಳತೆ ತೋರಿದಾಗ ಜನರ ಪ್ರೀತಿ ವಿಶ್ವಾಸಕ್ಕೆ ಒಳಗಾಗ್ತೀವಿ. ಹಾಗೆ ಈ ಸಿನಿಮಾ ನಾನು ಇಷ್ಟು ದಿನ ಬ ಥಿಯೇಟ್ರಲ್ಲಿ ಇರುತ್ತೆ ಅಂದ್ಕೊಂಡಿರಲ್ಲ, ಬಟ್ ಸಂದೇಶ ಇರುವಂಥ ಸ ಚಲನಚಿತ್ರ ಆದ್ದರಿಂದ ಯಾವ ರೀತಿ ಆಗುತ್ತೋ ಒನ್ ವೀಕ್ ರನ್ ಆಗ್ಬೋದೇನೋ ಅಂತ ಅಂತಿದ್ವಿ. ಜನ ಹೇಗೆ ತಗೊಳ್ತಾರೆ ಆ ಭಯ ಇತ್ತು. ಯಾಕೆಂದರೆ ಈ ಸಿನಿಮಾದಲ್ಲಿ ಇವತ್ತಿನ ಟ್ರೆಂಡ್ ಏನಿದೆ ಅದನ್ನು ಒಳಗೂಡಿಸ್ಕೊಂಡು ಸಂದೇಶನ ಕೊಡೋದು ಅಂದರೆ ಭಾಳ ಕ್ಲಿಷ್ಟಕರ. ಅಂಥ ಸನ್ನಿವೇಶದಲ್ಲಿ ಈ ಸಿನಿಮಾನ ತೆರೆಗೆ ತಂದ್ವಿ. ನಮಗೆ ಒಳ್ಳೆ ರಿವ್ಯೂಸ್ ಬಂದಿದೆ. ವೀಕ್ಷಣೆ ಮಾಡಿದಂಥ ಆಡಿಯನ್ಸ್ಗಳು, ಎಲ್ಲ ವೀಕ್ಷಕರು ನಮಗೆ ತುಂಬ ಚೆನ್ನಾಗಿದೆ, ಒಂದು ಸಂದೇಶ ಇದೆ ಈ ಮೂವಿನಲ್ಲಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ನಿರ್ದೇಶನ ಆಗಲಿ, ಡೈರೆಕ್ಟ್ ಮತ್ತು ಮ್ಯೂಸಿಕ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈ ಸಿನಿಮಾನ ಹೆಚ್ಚಿನ ಮಟ್ಟದಲ್ಲಿ ಜನರಿಗೆ ತಲುಪಿಸೋದಕ್ಕೆ ಸಹಕಾರ ಮತ್ತು ಪ್ರೋತ್ಸಾಹ ನೀಡಿದ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳು.